ಸಿದ್ದರಾಮಯ್ಯ ವಿರುದ್ಧ ಇದಾಗಲೇ FIR ದಾಖಲಾಗಿದೆ. ಅದು ಕೂಡ ಸಿದ್ದರಾಮಯ್ಯನವರ ತವರ್ನಲ್ಲೇ FIR ದಾಖಲಾಗಿರೋದು. ಮುಡಾ ಹಗರಣ ಕೇಸ್ನಲ್ಲಿ ಸಿದ್ದರಾಮಯ್ಯ ಎ ಒನ್ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರು ಎ ಟು ಆರೋಪಿ, ಸಿದ್ದರಾಮಯ್ಯ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಎ ತ್ರೀ, ಹಾಗೆ ಭೂ ಮಾಲೀಕ ದೇವರಾಜು ಎ ಫೋರ್. ಇದು ಎಫ್ಐಆರ್ ನಲ್ಲಿ ಉಲ್ಲೇಖ ಆಗಿರೋದು. ಎ ಒನ್ ಸಿದ್ದರಾಮಯ್ಯ ಆದ್ರೆ ಕಂಪ್ಲೀಟ್ ಎ ಟು ಅವರ ಪತ್ನಿನೇ ಆಗಿರ್ತಾರೆ. ಎ ತ್ರೀ ಮತ್ತೆ ಅವರ ಸಂಬಂಧಿಕರೇ ಮಲ್ಲಿಕಾರ್ಜುನ ಸ್ವಾಮಿ, ಎ ಫೋರ್ ಭೂಮಾಲೀಕ ದೇವರಾಜು. ಇಲ್ಲಿಂದ ಆರಂಭ ಆಗುತ್ತೆ. ದೇವರಾಜು ಒಂದು ಆರಂಭ ಕೊಟ್ಟಾಗೆ ಈ ಕಂಪ್ಲೀಟ್ ಮುಡಾ ಹಗರಣಕ್ಕೆ ಆರಂಭ ಕೊಟ್ಟಿರೋದು ಭೂಮಾಲೀಕ ದೇವರಾಜು. ಇವರು ಎಫ್ಐಆರ್ ನಲ್ಲಿ ಎ ಫೋರ್. ಸಿದ್ದರಾಮಯ್ಯ ಕುಟುಂಬಕ್ಕೆ ಇದೀಗ ಮುಡಾ ಮಹಾ ಸಂಕಷ್ಟ ಬಂದೊದಗಿದೆ. ನ್ಯಾಯಾಲಯದ ಆದೇಶದ ಪ್ರಕಾರ ಸಿಎಂ ವಿರುದ್ಧವಾಗಿ FIR ದಾಖಲಾಗಿದೆ. ನ್ಯಾಯಾಲಯ ಸೂಚನೆ ಮಾಡಿದ್ದಂತ ಸೆಕ್ಷನ್ ಅಡಿಯಲ್ಲಿ FIR ದಾಖಲಾಗಿದೆ. ನೋಡಿ, ಈಗಾಗಲೇ ಸಿಎಂ ಸಿದ್ದರಾಮಯ್ಯ ವಿರುದ್ಧವಾಗಿ FIR ದಾಖಲಾಗಿದೆ. ಇನ್ನು ಮುಂದಿನ ಪ್ರೊಸೀಜರ್ ಏನು, ಜೊತೆಗೆ ಕಾನೂನಿನಲ್ಲಿ ಏನೆಲ್ಲ ಆಪ್ಷನ್ಗಳಿದಾವೆ ಸಿದ್ದರಾಮಯ್ಯನವರಿಗೆ, ಇದು ಕೂಡ ಬಹಳ ಮುಖ್ಯವಾಗುತ್ತೆ. ಆಂಟಿಸಿಪೇಟರಿ ಬೇಲ್ಗೆ ಅರ್ಜಿಯನ್ನ ಹಾಕಬಹುದು ಅಂತ ಹೇಳಿದ್ರೆ ಈ ಬಂಧನದ ಭೀತಿ ಇದ್ದಾಗ ಸಾಮಾನ್ಯವಾಗಿ FIR ದಾಖಲು ಮಾಡಿದ ನಂತರದಲ್ಲಿ ಇವೆಲ್ಲವೂ ಕೂಡ ನಡೆಯುತ್ತೆ. ಅವರನ್ನ ವಶಕ್ಕೆ ಪಡೆದುಕೊಳ್ಳುವಂತ ಸಾಧ್ಯತೆಗಳು ಕೂಡ ಇರುತ್ತೆ, ವಿಚಾರಣೆಗೆ ಹಾಜರಾಗಬೇಕಾಗುತ್ತೆ. ಸೊ ಹಾಗೊಂದು ವೇಳೆ ಬಂಧನದ ಭೀತಿ ಇದ್ದಲ್ಲಿ ಸಿದ್ದರಾಮಯ್ಯನವರು ಮಾತ್ರ ಅಲ್ಲ, ಅವರ ಪತ್ನಿ ಜೊತೆಗೆ ಮಲ್ಲಿಕಾರ್ಜುನ ಸ್ವಾಮಿ ಬಾಮೈದ, ಜೊತೆಗೆ ಎ ಫೋರ್ ದೇವರಾಜು ಭೂಮಾಲೀಕ, ಅದರ ಅದರ ನಂತರ ಇನ್ನುಳಿದಂತ ಅಧಿಕಾರಿಗಳು, ಇವರೆಲ್ಲರೂ ಕೂಡ ಆಂಟಿಸಿಪೇಟರಿ ಬೇಲ್ಗೆ ಅರ್ಜಿ ಹಾಕುವಂತ ಸಾಧ್ಯತೆಗಳು ಕೂಡ ಇದೆ. ಅಂತದೊಂದು ಆಯ್ಕೆ ಇದೆ.